ಚಿತ್ರರಂಗದಲ್ಲಿ ನಟಿ ಮಾಧುರಿ ದೀಕ್ಷಿತ್ ಅವರ ಕೊಡುಗೆ ಅಪಾರ. 70ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರೋ ಅವರು ಅಸಂಖ್ಯಾತ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. 1980ರ ದಶಕದಿಂದ ಇಂದಿನವರೆಗೂ ಅವರು ಬಣ್ಣದ ಲೋಕದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅವರ ಡ್ಯಾನ್ಸ್ ಕಂಡು ಬೆರಗಾಗದವರೇ ಇಲ್ಲ. ಚಿತ್ರರಂಗಕ್ಕೆ ಕಾಲಿಟ್ಟು ಹಲವು ವರ್ಷಗಳೇ ಕಳೆದಿದ್ರೂ ಮಾಧುರಿ ದೀಕ್ಷಿತ್ ಅವರಿಗೆ ಇರುವ ಬೇಡಿಕೆ ಏನೂ ಕಮ್ಮಿಯಾಗಿಲ್ಲ. ಪ್ರತಿ ಚಿತ್ರಕ್ಕೆ ಉತ್ತಮ ಸಂಭಾವನೆ ಪಡೆಯುವ ಅವರು ಶ್ರೀಮಂತ ನಟಿ ಕೂಡ ಹೌದು. ಅವರ ಒಟ್ಟು ಆಸ್ತಿ ಮೌಲ್ಯ 250 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಪ್ರತಿ ಚಿತ್ರಕ್ಕೆ ಅವರು 4ರಿಂದ 5 ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ. ರಿಯಾಲಿಟಿ ಶೋ ಜಡ್ಜ್ ಆಗೋದಕ್ಕೆ ಪ್ರತಿ ಸೀಸನ್ಗೆ 25 ಕೋಟಿ ರೂಪಾಯಿ ಹಾಗೂ ಒಂದು ಜಾಹೀರಾತಿನಲ್ಲಿ ನಟಿಸೋದಕ್ಕೆ 8 ಕೋಟಿ ರೂಪಾಯಿ ಪಡಿತಾರೆ ಅಂತ ಕೆಲವು ಮಾಧ್ಯಮಗಳು ವರದಿ ಮಾಡಿವೆ. ಮಾಧುರಿ ದೀಕ್ಷಿತ್ ಅವರು ಹಲವು ವರ್ಷಗಳಿಂದ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅನೇಕ ಬಗೆಯ ಪಾತ್ರಗಳ ಮೂಲಕ ಅವರು ಅಭಿಮಾನಿಗಳನ್ನ ರಂಜಿಸಿದ್ದಾರೆ. ಸಿನಿಮಾ ಮಾತ್ರವಲ್ಲದೆ ಕಿರುತೆರೆಯಲ್ಲೂ ಅವರು ಸಕ್ರಿಯರಾಗಿದ್ದಾರೆ. ರಿಯಾಲಿಟಿ ಶೋಗಳ ಜಡ್ಜ್ ಆಗಿ ಕೆಲಸ ಮಾಡೋ ಮೂಲಕ ಅಭಿಮಾನಿಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಇಷ್ಟೇ ಅಲ್ಲ, ಇತ್ತೀಚೆಗೆ OTT platform ಅಲ್ಲೂ ಅವರು ಬೇಡಿಕೆ ಸೃಷ್ಟಿಸಿಕೊಂಡಿದ್ದಾರೆ. ಹೊಸ ಹೊಸ ವೆಬ್ ಸೀರೀಸ್ ಮತ್ತು ಸಿನಿಮಾಗಳನ್ನ ಒಪ್ಕೊಳ್ತಿದ್ದಾರೆ. ಬಾಲಿವುಡ್ನ ಧಕ್ ಧಕ್ ಗರ್ಲ್ ಅಂತಾನೆ ಫೇಮಸ್ ಆಗಿರೋ ಮಾಧುರಿ ದೀಕ್ಷಿತ್ ಅವರ ಹೆಸರು ಕೇಳಿದ್ರೆ ಸಿನಿ ರಸಿಕರಿಗೆ ಒಂದು ಕ್ಷಣ ರೋಮಾಂಚನವಾಗುತ್ತೆ. 80-90ರ ದಶಕದಲ್ಲಿ ಬಾಲಿವುಡ್ನ ನಂಬರ್ 1 ನಟಿ ಅನಿಸ್ಕೊಂಡಿರೋ ಮಾಧುರಿ ದೀಕ್ಷಿತ್ ಅವರ ಚೆಲುವು, ನಟನೆ, ನೃತ್ಯ ಎಲ್ಲದಕ್ಕೂ ಮನಸೋಲದವರೇ ಇಲ್ಲ ಅನ್ನಬಹುದೇನೋ. 1992ರಲ್ಲಿ ಬಿಡುಗಡೆಯಾದ ಬೇಟಾ ಚಿತ್ರದ ಧಕ್ ಧಕ್ ಕರನೆ ಲಗಾದಲ್ಲಿ ಮೈಚಳಿ ಬಿಟ್ಟು ನಟ ಅನಿಲ್ ಕಪೂರ್ ಜೊತೆ ನಟಿಸಿದ ಮೇಲಂತೂ ಮಾಧುರಿ ಪಡ್ಡೆ ಹುಡುಗರ ನಿದ್ದೆಯನ್ನೇ ಕದ್ದು ಬಿಟ್ಟವರು. ಅಲ್ಲಿಂದ ಧಕ್ ಧಕ್ ಗರ್ಲ್ ಅಂತಾನೆ ಪ್ರಸಿದ್ಧಿಗೆ ಬಂದ್ರು. ಈ ವಯಸ್ಸಿನಲ್ಲಿಯೂ ಸೌಂದರ್ಯವನ್ನ ಕಾಪಾಡಿಕೊಂಡು ಬಂದಿರೋ ಮಾಧುರಿ ಶಾಸ್ತ್ರೀಯ ನೃತ್ಯದ ಜೊತೆಗೆ ಸಿನಿಮಾ ನೃತ್ಯಗಳಿಂದ ಈಗಲೂ ಮೋಡಿ ಮಾಡ್ತಿದ್ದಾರೆ. ಬಾಲಿವುಡ್ನಲ್ಲಿ ಭಾರಿ ಡಿಮ್ಯಾಂಡ್ನಲ್ಲಿರುವಾಗಲೇ ಇವರು ಡಾಕ್ಟರ್ ಆಗಿರೋ ಶ್ರೀರಾಮ್ ನೆನೆ ಅವರನ್ನ ಮದುವೆಯಾದ್ರು. 1999ರಲ್ಲಿ ಇವರ ಮದುವೆ ನಡೀತು. ಅಲ್ಲಿಂದ ಮಾಧುರಿ ದೀಕ್ಷಿತ್ ಜೊತೆ ನೇನೆ ಕೂಡ ಸೇರ್ಕೊಳ್ತು. ಮದುವೆಗೂ ಮುನ್ನ ಮಾಧುರಿ ಅವರ ಹೆಸರು ಸಂಜಯ್ ದತ್, ಜಾಕಿ ಶ್ರಾಫ್ ಮತ್ತು ಮಿಥುನ್ ಚಕ್ರವರ್ತಿಯಂತಹ ನಟರೊಂದಿಗೆ ಸೇರ್ಕೊಂಡಿತ್ತು. ಆದ್ರೆ ಮಾಧುರಿ ಭಾರತೀಯ ಕ್ರಿಕೆಟಿಗ ಅಜಯ್ ಜಡೇಜಾ ಅವರೊಂದಿಗೆ ಡೇಟಿಂಗ್ ಮಾಡ್ತಿದ್ರು ಅಂತ ಹೇಳಲಾಗಿದೆ. ಈ ಎಲ್ಲ ಗುಸುಗುಸು ಪಿಸುಪಿಸು ನಡುವೆಯೇ ಮಾಧುರಿ ಅವರ ಮದುವೆ ವೈದ್ಯರ ಜೊತೆ ನಡೀತು. ಮದುವೆಯ ನಂತರ ಮಾಧುರಿ ಚಿತ್ರರಂಗಕ್ಕೆ ಬ್ರೇಕ್ ಕೊಟ್ಟು ವಿದೇಶದಲ್ಲಿ ನೆಲೆಸಿದ್ರು. ಮಾಧುರಿ ಗಂಡನ ಗಮನ ಸೆಳೆಯೋಕೆ ತುಂಬಾ ಟ್ರೈ ಮಾಡಿದ್ರಂತೆ. ಆದ್ರೆ ನನ್ನ ಗಂಡ ತುಂಬಾ ಅನ್ರೊಮ್ಯಾಂಟಿಕ್ ಅಂದಿದ್ದಾರೆ ಈ ಚಲುವೆ.
ಗಂಡನ ಗಮನ ಸೆಳೆಯೋದಕ್ಕೆ ಈ ನಟಿ ಮಾಡಿದ್ದ ಪ್ರಯತ್ನವೆಲ್ಲ ವೇಸ್ಟ್ ಆಗಿತ್ತಂತೆ. ಅವರು ತಮ್ಮ ಗಂಡನ ಗಮನ ಸೆಳೆಯೋಕೆ ಹೇಗೆ ಸರ್ಕಸ್ ಮಾಡಿದ್ರು ಅನ್ನೋದನ್ನ ಶೋ ಒಂದರಲ್ಲಿ ರಿವೀಲ್ ಮಾಡಿದ್ರು. ಈ ಸ್ಟೋರಿ ಕೇಳಿ ಜನ ಜೋರಾಗಿ ನಕ್ಕಿದ್ದಾರೆ. ತಮ್ಮ ಗಂಡ ಎಷ್ಟು ಅನ್ರೊಮ್ಯಾಂಟಿಕ್ ಅನ್ನೋದನ್ನ ಮಾಧುರಿ ದೀಕ್ಷಿತ್ ಅವರು ರಿವೀಲ್ ಮಾಡಿದ್ದಾರೆ. ನಾವು ಮನೆಯಲ್ಲಿದ್ವಿ, ಹಾಗಾಗಿ ನಾನೊಂದು ಪ್ಲಾನ್ ಮಾಡಿದೆ. ನೀವು ಸೀರಿಯಲ್, ಹಿಂದಿ ಸಿನಿಮಾಗಳಲ್ಲಿ ನೋಡಿರಬಹುದು. ಹೀರೋಯಿನ್ ಕಾಲಿಗೆ ಗೆಜ್ಜೆ ಹಾಕಿ ಅತ್ತಿತ್ತ ಓಡಾಡ್ತಾಳೆ. ಆಗ ಸುಂದರವಾದ ಗೆಜ್ಜೆ ಸದ್ದು ಕೇಳುತ್ತೆ. ಆ ಸದ್ದಿನಿಂದ ಹೀರೋ ಎಕ್ಸೈಟ್ ಆಗಿ ನೋಡ್ತಾರೆ. ಆಗ ಹೀರೋಯಿನ್ ನಾಚ್ಕೊಂಡು ಹೋಗ್ತಾಳೆ. ಹಾಗಾಗಿ ನಾನು ಕೂಡ ಇದನ್ನ ಟ್ರೈ ಮಾಡೋಣ ಅಂತ ಪ್ಲಾನ್ ಮಾಡಿದೆ ಅಂದಿದ್ದಾರೆ. ಇದು ತುಂಬಾ ರೊಮ್ಯಾಂಟಿಕ್ ಆಗಿರತ್ತೆ, ಇದನ್ನ ಮಾಡೋಣ ಅಂತ ಕಾಲಿಗೆ ಗೆಜ್ಜೆ ಹಾಕಿ ಅತ್ತಿಂದಿತ್ತ ಓಡಾಡ್ತೊಡಗಿದೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅವರ ಸುತ್ತಮುತ್ತ ಓಡಾಡದೆ ಅಂದಿದ್ದಾರೆ. ಅವರು ಕೆಲ್ಸ ಮಾಡ್ತಿದ್ರು. ಏನೇ ಆದ್ರೂ ಅವರು ಪ್ರತಿಕ್ರಿಯಿಸ್ಲೇ ಇಲ್ಲ. ಸ್ವಲ್ಪ ಹೊತ್ತು ಕಳೆದಾಗ, ಏನಾಗ್ತಾ ಇದೆ ಇಲ್ಲಿ, ಇಷ್ಟು ಗದ್ದಲ ಯಾಕೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಯಾಕೆ ಹೋಗ್ತಿದ್ದಿ, ತೆಗಿ ಅದನ್ನ, ನಾನ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂದ್ರು. ಈ ಕಥೆಯನ್ನ ಹೇಳಿ ಜೋರಾಗಿ ನಕ್ಕು, ಸರಿ ಮುಗೀತು ನೋಡು ರೊಮ್ಯಾಂಟಿಕ್ ಅಂತ ಅವರು ಗೆಜ್ಜೆಯನ್ನ ಕಳಚಿಟ್ರಂತೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.